ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಕರ್ತವ್ಯ ಮಾಡಬೇಕು ಹಾಗೂ ಆಗುವುದೆಲ್ಲ ಆಗಗೊಡಬೇಕು. ಜಗತ್ತಿನಲ್ಲಿ ಹಾಗೂ ಜೀವನದಲ್ಲಿ ದುಃಖವಿರುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಆದರೆ ಅದರಲ್ಲಿ ಇಪ್ಪತ್ತೈದು ಪ್ರತಿಶತ ದುಃಖವು ಹೊರಗಿನಿಂದ ಬರುತ್ತದೆ. ಯುದ್ಧ, ಬೆಲೆ ಏರಿಕೆ, ದುಷ್ಕಾಳ, ಕಳವು, ದರೋಡೆ, ದಾರಿದ್ರ್ಯ ಮುಂತಾದವುಗಳ ದುಃಖವು ಹೊರಗಿನಿಂದ ಬರುತ್ತದೆ. ಆದರೆ ಎಪ್ಪತ್ತೈದು ಪ್ರತಿಶತ ನಮ್ಮ ದುಃಖವು ನಮ್ಮಲ್ಲಿಂದಲೇ ನಿರ್ಮಾಣವಾಗುತ್ತದೆ. ನಮ್ಮ ಶರೀರ, ಮನಸ್ಸು ಹಾಗೂ ಹೃದಯಸ್ಥ ಭಗವಂತ ಸೇರಿ ನಾವು ಆಗುತ್ತೇವೆ. ಭಗವಂತನು ಆನಂದ ರೂಪನಾಗಿರುವುದರಿಂದ ಅವನು ದುಃಖ ನಿರ್ಮಾಣ ಮಾಡಲು ಶಕ್ಯವೇ ಇಲ್ಲ. ದೇಹದ ಧರ್ಮವೆಂದರೆ ಸವೆಯುವುದು, ಕ್ಷೀಣವಾಗುವುದು ಹಾಗೂ ಅಸಮರ್ಥವಾಗುತ್ತಾ ಹೋಗುವುದು ಇರುವುದರಿಂದ ಅದು ತನ್ನ ಸ್ವಭಾವಕ್ಕೆ ಅನುಸಾರವಾಗಿ ಆಗುತ್ತಾ ಹೋಗುತ್ತದೆ. ಅದು ದುಃಖ ನಿರ್ಮಾಣ ಮಾಡಲು ಶಕ್ಯವಿಲ್ಲ. ಯಾವುದು ಜಡವೇ ಆಗಿರುತ್ತದೆಯೋ ಅದು ಸುಖವನ್ನೂ ಕೊಡಲಾರದು ಹಾಗೂ ದುಃಖವನ್ನು ನಿರ್ಮಾಣ ಮಾಡಲು ಸಮರ್ಥವಾಗುವುದಿಲ್ಲ. ಇನ್ನು ನಮ್ಮ ಮನಸ್ಸಿನ ಪ್ರಶ್ನೆ, ಎಲ್ಲಿಯಾದರೂ ಅಂಟಿಕೊಳ್ಳುವುದು ಮನಸ್ಸಿನ ಸ್ವಭಾವ ಧರ್ಮವಾಗಿರುವುದರಿಂದ ಅದು ಯಾವುದಕ್ಕೆ ಅಂಟಿಕೊಳ್ಳುತ್ತದೆಯೋ ಅದರ ಗುಣಧರ್ಮಗಳನ್ನು ಅನುಸರಿಸುತ್ತದೆ. ಭಕ್ತನ ಮನಸ್ಸು ಭಗವಂತನಿಗೆ ಅಂಟಿಕೊಂಡು ಇರುತ್ತದೆ. ಆದ್ದರಿಂದ ಅವನ ಮನಸ್ಸಿನಲ್ಲಿ ದುಃಖ ನಿರ್ಮಾಣವಾಗಲು ಶಕ್ಯವಿಲ್ಲ. ಯಾರ ಮನಸ್ಸು ದೇಹಕ್ಕೆ ಅಂಟಿಕೊಳ್ಳುತ್ತದೆಯೋ ಅವರ ಮನಸ್ಸೇ ದುಃಖ ನಿರ್ಮಾಣ ಮಾಡಬೇಕಾಗುತ್ತದೆ. ಭಗವಂತನೊಂದಿಗೆ ಬೆರೆತನ ಹಾಗೂ ದೇಹದೊಂದಿಗೆ ಭಗವಂತನೊಂದಿಗೆ ಬೇರೆತನ ಹಾಗೂ ದೇಹದೊಂದಿಗೆ ತಾದಾತ್ಮ್ಯತೆ ಇವು ಒಂದೇ ನಾಣ್ಯದ ಎರಡು ಮುಖಗಳಾಗಿರುತ್ತವೆ.
ದೇಹವು ಸಣ್ಣದಿರುತ್ತದೆ, ಅಕುಂಚಿತವಾಗಿರುತ್ತದೆ, ತಾತ್ಪೂರ್ತಿಕವಾಗಿರುತ್ತದೆ ಹಾಗೂ ಶಾಂತವಾದದ್ದಾಗಿರುತ್ತದೆ. ಅದೇ ನಾನು ಇರುತ್ತೇನೆ, ಅಂದರೆ ಆ ದೇಹವೇ ನಾನು ಇರುತ್ತೇನೆ ಎಂಬ ದೃಢವಾದ ಭಾವನೆಯಿಂದ ಎಲ್ಲ ಕಡೆಗೂ ದ್ವೈತವು ಕಾಣತೊಡಗುತ್ತದೆ. ಅಂದರೆ ನಾನು ಮತ್ತೊಂದು ಬೇರೊಂದು ಎಂಬಂತೆ. ಅದರಿಂದಲೇ ಭಯವೆಂಬ ಭೂತವು ಸಾಕಾರವಾಗುತ್ತದೆ ಹಾಗೂ ಅದು ಜೀವವನ್ನು ಕಾಡುತ್ತದೆ. ಭಗವಂತನ ಸ್ಮರಣೆಯಲ್ಲಿ ಆನಂದದ ಉನ್ಮಾದವನ್ನು ಅನುಭವಿಸಲು ಹುಟ್ಟಿ ಬಂದ ಮನುಷ್ಯನು ಭಯದಿಂದ ಚಿಂತೆ ಹಾಗೂ ಚಿಂತೆಯಿಂದ ದುಃಖವನ್ನು ನಿರ್ಮಾಣ ಮಾಡಿಕೊಳ್ಳುತ್ತಾನೆ. ಭಗವಂತನು ತನ್ನ ಸಂಕಲ್ಪದಿಂದ ಜಗತ್ತನ್ನು ನಿರ್ಮಿಸಿರುತ್ತಾನೆ. ಅದರಲ್ಲಿ ನಡೆಯುವ ಘಟನೆಗಳ ರೂಪುರೇಷೆಯು ಆ ಸಂಕಲ್ಪದಲ್ಲಿಯೇ ಅಡಕವಾಗಿರುತ್ತದೆ. ಕಾಲ ಚಕ್ರವು ತಿರುಗಿದಂತೆ ಘಟನೆಗಳು ಆಕಾರ ಹೊಂದುತ್ತಾ ಹೋಗುತ್ತವೆ. ಅದರಲ್ಲಿ ಭಗವಂತನ ಕರ್ತೃತ್ವವಿರುತ್ತದೆ. ನಮಗೆ ಅದರ ವಿಸ್ಮರಣೆ ಆಯಿತೆಂದರೆ ನಾವು ಗೊಂದಲಕ್ಕೆ ಈಡಾಗುತ್ತೇವೆ ಹಾಗೂ ನಮ್ಮ ಕಲ್ಪನೆಯು ಭಯ ನಿರ್ಮಾಣ ಮಾಡುತ್ತದೆ. ಭಗವಂತನು ನನ್ನ ಸಂರಕ್ಷಕನಾಗಿರುತ್ತಾನೆ ಎಂಬುದು ವಸ್ತು ಸ್ಥಿತಿಯಾಗಿರುತ್ತದೆ. ಏಕೆಂದರೆ ಭಗವಂತನು ತನ್ನೊಳಗಿನಿಂದಲೇ ಈ ಜಗತ್ತನ್ನು ನಿರ್ಮಾಣ ಮಾಡಿರುತ್ತಾನೆ. ನಾವು ಅಂತಃಕರಣದಿಂದ ಅವನ ನಾಮದಲ್ಲಿ ತೊಡಗಿಕೊಂಡೆವೆಂದರೆ ಅವನ ಸಂಶಯವು, ಅವನ ಸಹಾಯವು ಹೇಗೆ ಸಿಗುತ್ತದೆ ಎಂಬುದರ ಅನುಭವವು ತಾನಾಗಿಯೇ ಬರುತ್ತದೆ. ಭಗವಂತನು ನಾಮ ಸ್ವರೂಪನಾಗಿರುತ್ತಾನೆ. ಆದ್ದರಿಂದ ಅವನ ನಾಮದಲ್ಲಿ ಇರುವವರಿಗೆ ದೇಹಕ್ಕೆ ಏನಾದೀತೆಂಬ ಭಯ ಉಳಿಯುವುದಿಲ್ಲ. ನಿಮ್ಮ ಪ್ರಯತ್ನದಿಂದ ಏನು ಮಾಡಲು ಸಾಧ್ಯವೋ ಅದನ್ನು ಮಾಡಿರಿ. ಆದರೆ ಕಾರ್ಯಗಳು ತಮ್ಮಷ್ಟಕ್ಕೆ ತಾವು ಆಗುತ್ತಲೇ ಇರುತ್ತವೆ. ಪ್ರಯತ್ನದಿಂದ ಅವುಗಳಿಗೆ ಕೇವಲ ನಮ್ಮ ಕೈಯು ಹತ್ತುತ್ತದೆ. ನಮ್ಮ ಮನಸ್ಸಿನಂತೆಯೇ ಆಗಬೇಕೆಂದು ಅನ್ನುವುದೆಂದರೆ ಆಗಬೇಕಾದ ಘಟನೆಗಳನ್ನು ನಾನು ಬದಲಿಸಬೇಕು ಎಂದು ಅಂದಂತಾಗುತ್ತದೆ.
ಅವುಗಳನ್ನು ಎಂದೂ ಬದಲಿಸಲಾಗುವುದಿಲ್ಲ ಹಾಗೂ ನಮಗೆ ಆನಂದವು ಎಂದೂ ಸಿಗುವುದೂ ಇಲ್ಲ. ಆದ್ದರಿಂದ ಭಗವಂತನ ಮೇಲೆ ನಿಷ್ಠೆ ಇಡಿರೆಂದು ನಾನು ಹೇಳುತ್ತೇನೆ. ನಾನು ನನ್ನ ಕರ್ತವ್ಯವನ್ನು ಮಾಡಿರುವೆನಲ್ಲವೇ? ಅದನ್ನು ಮಾಡುವಾಗ ನಾನು ಅನೀತಿ ಅಧರ್ಮದಿಂದ ನಡೆದಿರುವೆನೆ. ಈಗ ಆಗುವುದೆಲ್ಲವೂ ಆಗಲಿ, ನಾನೆಲ್ಲಿ ಚಿಂತೆ ಮಾಡುತ್ತಾ ಕೂಡಲಿ ಎಂಬ ವೃತ್ತಿಯನ್ನಿಟ್ಟುಕೊಂಡು ಯಾರು ಜಗತ್ತಿನಲ್ಲಿ ವ್ಯವಹರಿಸುತ್ತಾರೋ ಅದೇ ಮನುಷ್ಯನು ಸುಖಿಯಾಗುತ್ತಾನೆ. ಆದದ್ದೆಲ್ಲ ಆಗಲಿ, ನನಗೇಕೆ ಅದರ ಚಿಂತೆ ಎನ್ನುವ ಮನುಷ್ಯನು ಸುಖಿಯಾಗುತ್ತಾನೆ. ದೇಹದ ಕಡಿವಾಣವನ್ನು ಭಗವಂತನ ಕೈಯಲ್ಲಿ ಕೊಡಬೇಕು ಹಾಗೂ ಆನಂದದಿಂದ ದಿನ ಕಳೆಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.